Audio Jungle.
Raichur ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿ ವಿಸ್ಮಯ ರೀತಿಯಲ್ಲಿ ಪವಾಡವೇ ನಡೆದಿದೆ. ಒಬ್ಬ ಭಕ್ತನ ಮೈಯಲ್ಲಿ ದೇವರ ಆಹ್ವಾನವಾಗಿ ಚಮತ್ಕಾರವೇ ಸೃಷ್ಟಿಸಿದ ಘಟನೆ ನಡೆದಿದೆ.
ಅವರನ್ನು ಹುಡುಕುವ ಸಮಯ ಬಂದಿದೆ. ಭಗವಂತನ ಒಳಗೆ ಇಡೀ ಸೃಷ್ಟಿಯೇ ಇರುತ್ತದೆ ಎಂದು. ಆದರೆ ನಿನ್ನ ಗರ್ಭದಲ್ಲಿ ಭಗವಂತನೇ ಇದ್ದಾನೆ.
ಅಸಾಮಾನ್ಯ ವಿಷಯಗಳು, ಅಮಾನುಷ ಕೈ ಗುರುಹೇ ಸಿಗದ ಸಮಸ್ಯೆ, ಕಣ್ಣರಳಿಸುವ ಕಷ್ಟ ಎದುರಾದಾಗ ಕಾಡುವ ಪ್ರಶ್ನೆಗೆ ಕಾಲವೇ ಉತ್ತರ.
I can hear the demons call when they do what they do. And now I feel like taking off, find a place with a view. The pain is never gonna stop if it's controlling you. I know that time can heal it all, I just gotta get through. I just gotta get through, I just gotta get through. 'Cause I feel like taking off, find a place with a view. The pain is never gonna stop if it's controlling you. I know that time can heal it all, I just gotta get through. Sometimes I feel like all is lost, but I know it's not true. I wanna put up all my walls 'cause I'm not in the mood. But then I cut myself off from the rest of the room. I know that time can heal it all if you It can all be worth it, all the searching. Pain is never really permanent, but damn, it hurts, man. I could feel all of the turbulence and it's concerning. I've been searching for a purpose, I hope it's worth it. This society is really trying me. Ain't no hide and seek, I hide to be far from anxiety. I need my space, I need my privacy. I need some silence, please, you're all too loud, you don't speak quiet.
ಮೊಹರಂನ 9ನೇ ದಿನ ಕತ್ತಲ್ ರಾತ್ರಿ ದಿನದಂದು ದೈವ ಸಮ್ಮುಖದಲ್ಲಿ ಸಾವಿರಾರು ಜನರ ಕಣ್ಣೆದುರೇ ನಡೆದಂತಹ ಘಟನೆ ಇದು. 2ರಿಂದ 3 ವರ್ಷದೊಳಗಿನ ಮಗುವಿಗೆ ನಡೆದಾಡಲು ಕಾಲು ಇಲ್ಲದ ಸ್ಥಿತಿಯಲ್ಲಿದ್ದ ಮಗುವನ್ನ ಎಲ್ಲರ ಸಮ್ಮುಖದಲ್ಲಿ ಭಕ್ತನಾದಂತಹ ದಾದಾಪೀರ್ ಮೈಯೊಳಗೆ ಮೋನುದ್ದೀನ್ ಮೌಲಾಲಿ ದೇವರ ಶಕ್ತಿಯೊಂದು ಆಹ್ವಾನವಾಗಿದೆ. ನಂತರ ಚಮತ್ಕಾರದ ರೀತಿಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ದೈವ ನಾನು ಹೇಳುತ್ತೇನೆ ಕೇಳಿ, ಎಲ್ಲರ ಕಣ್ಮುಂದೆಯೇ ಈ ಮಗುವಿಗೆ ಕಾಲು ಬರುತ್ತೆ ಮತ್ತು ಆ ಮಗು ತನ್ನ ಕಾಲಿನಿಂದ ನಡೆಯಲು ಶುರು ಮಾಡುವುದು ಎಂದು ಆ ಮಗುವಿನ ತಲೆ ಮೇಲೆ ಕೈಯಿಟ್ಟು ಮಂತ್ರವನ್ನ ಹೇಳುವ ಮೂಲಕ ಬಾ ಮಗು ನಡಿ ಎಂದು ಹೇಳಿದ ತಕ್ಷಣವೇ ಆ ಮಗುವಿನ ಕಾಲಿನಲ್ಲಿ ಶಕ್ತಿ ಬಂದು ಮಸೀದಿಯಲ್ಲಿ ಕುಳಿತಿರುವ ದೇವರ ಸಮ್ಮುಖದಲ್ಲಿಯೇ ಮತ್ತು ಸಾರ್ವಜನಿಕರ ಕಣ್ಣ ಮುಂದೆಯೇ ಆ ಮಗುವಿಗೆ ಕಾಲು ಬಂದು ನಡೆಯತೊಡಗಿತು. ಇದನ್ನ ಕಂಡ ಭಕ್ತರು ವಿಸ್ಮಯ ರೀತಿಯಲ್ಲಿ ಆ ಮಗುವಿಗೆ ನಡೆದಾಡಲು ಕಾಲು ಬಂದ ಕಾರಣವನ್ನ ನೆನೆದು ಮೌನುದ್ದೀನ್ ಮೌಲಾಲಿಗೆ ಬೊಂಬಲೆ ರಾಯ ಮೋದಿನೆಂದು ಘೋಷಣೆ ಕೂಗತೊಡಗಿದ್ರು. ನಿಜಕ್ಕೂ ಇದು ಹಟ್ಟಿ ಚಿನ್ನದ ಗಣಿ ಪಟ್ಟಣದ ವಿಸ್ಮಯ ರೀತಿಯಲ್ಲಿ ನಡೆದ ಪವಾಡವೇ.
Right, right, right. करामत बताना चाहिए। हाँ, लोगों को मालूम होना चाहिए। ठहरो, ठहरो, ठहरो।
बहुत है काम, जरा नहीं है, जरा दूर।
ಮಸೀದಿಯಲ್ಲಿ ಚಂದ್ರಲಾಲ್, ಚೋಟಾ ಮೌಲಾಲಿ, ಅಸೀನ್ ಹುಸೇನ್ ಮೌಲಾಲಿ, ಮೌನುದ್ದೀನ್ ಮೌಲಾಲಿ ದೇವರ ಸಮ್ಮುಖದಲ್ಲಿ ನಡೆದಂತಹ ಚಮತ್ಕಾರ ಇದು.
तुम घर वाले कौन है भाई? इधर सामने आओ। ये साल बच्ची क्या बोले दादा ना, पावा नहीं आए, कमर नहीं बोले। ये साल उन्हें चला दिखा रहे, आते साल है नहीं, सब लोग हम बोल रहे उन्हें, आते साल है नहीं, इनको नियत करना बकरी सी। अब चलती नहीं देखो।
थोड़ा पीछे हटो, थोड़ा पीछे हटो।
ಬರ್ತಾನಾ?
ಅವರನ್ನು ಹುಡುಕುವ ಸಮಯ ಬಂದಿದೆ. ಭಗವಂತನ ಒಳಗೆ ಇಡೀ ಸೃಷ್ಟಿಯೇ ಇರುತ್ತದೆ ಎಂದು. ಆದರೆ ನಿನ್ನ ಗರ್ಭದಲ್ಲಿ ಭಗವಂತನೇ ಇದ್ದಾನೆ.
ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಸರಿ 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 ಸರಿ.
ಇಲ್ಲಿ ಸುಮಾರು ವರ್ಷಗಳಿಂದ ಇದೆಲ್ಲ ಒಂದು ಮೊಹರಂನ ಆಚರಣೆ ಮಾಡ್ತಾ ಬಂದಿದೆ. ಈ ಒಂದು ನಿನ್ನೆ ನಡೆದಿರ್ತಕ್ಕಂಥ ಒಂದು ಸತ್ಯ ಘಟನೆ, ಮೌನುದ್ದೀನ್ ಮೌಲಾಲಿ ಅಂತೇಳಿ ಒಬ್ಬ ಭಕ್ತರ ಒಂದು ಮೈಯಲ್ಲಿ ಒಂದು ದೇವ್ರು ಬಂದು 2 ವರ್ಷದ ಮಗು, ಅದು ನಡೆಯೋದಕ್ಕಾಗಿರ್ತಕ್ಕಂಥ, ಅಂದರೆ ಸೊಂಟ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಯಾವತ್ತಿಗೂ ನಡೆದಿಲ್ಲ. 2 ವರ್ಷದಿಂದ ಮುಂದೆ ನಡೆಯರ್ತಕ್ಕಂಥ ಒಂದು ಮಗು ಅವರು ಮೈಯಲ್ಲಿ ಬಂದು ನಡೆಸ್ತೀನಿ ಅಂತೇಳಿ ಮೌನುದ್ದೀನ್ ಮೌಲಾಲಿ ಅನ್ನೋ ಒಬ್ಬ ಭಕ್ತನ ಮೈಯಲ್ಲಿ ಬಂದಿತ್ತು. ಅವ ನಿನ್ನೆ ನಡೆದಿರ್ತಕ್ಕಂಥ ಘಟನೆಯಲ್ಲಿ ಆ ಮಗು ಎದ್ದು ತಿರುಗಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕಂಡಿದ್ದೀವಿ. ಕಣ್ಣಾರ ಕಂಡಿರ್ತಕ್ಕಂಥ ಒಂದು ದೃಶ್ಯ, ಸತ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಪವಾಡ ಇದೆ ಅನ್ನೋದನ್ನು ನಾವೆಲ್ಲರೂ ನಂಬ್ತಾ ಇದ್ದೀವಿ.
ನಿನ್ನೆ ಮಸೀದಿಯಲ್ಲಿ ಒಂದು ಪವಾಡ ನಡೀತಿ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಮಸೀದಲ್ಲಿ ಪವಾಡ ನಡೆದಂಥದ್ದು ಅದು ಸತ್ಯವಾದ ಘಟನೆ, ಇದು ನಡೆದು ಸತ್ಯವಾದ ಘಟನೆ. ಇದೇ ಥರ ಹೋದ ವರ್ಷ ಯಾರು ನಮ್ಮ ಮುಂದಿನ ಮೌಲಾಲಿ ಅವ್ರ ಮೈಯಲ್ಲಿ ಅವರು ಹೂವು ಇದ್ದ ಬಂದಾಗ ಇದೇ ಥರ ಹೇಳ್ದ. ಒಂದು ಹುಡುಗಿಗೆ, 7 ವರ್ಷ ಹುಡುಗಿ ಅದು, ಆ್ಯಕ್ಚುಲಿ 7 ವರ್ಷ 2 ವರ್ಷ ಒಳಗಡೆ ಆ ಹುಡುಗಿ ಸೊಂಟ ಇದ್ದಿಲ್ಲ, ಕಾಲು ಇದ್ದಿಲ್ಲ. ಆ ಹುಡುಗಿನ ಕೈ ಹಿಡ್ಕೊಂಡು ನಮ್ಮ ಮುಂದೆ ಆದಂಥ ಘಟನೆ ಇದು. ಕೈ ಹಿಡ್ಕೊಂಡು ಒಂದು 4 ಹೆಜ್ಜೆ ನಡೆಸಿದ. ಆ ಹುಡುಗಿ ಎದ್ದೇಳಕ್ಕಾಗಲ್ಲ, ಹುಡುಗಿನ 4 ಹೆಜ್ಜೆ, ಸ್ವಲ್ಪ 4 ಹೆಜ್ಜೆ ಸ್ಟೆಪ್ ನಡೀತು. ಅದೇ ರೀತಿ ಆತ ಹೇಳಿ ಕೇಳಿದ, ಮುಂದಿನ ವರ್ಷ ಬರೋ ವರ್ಷ ದಿನಮಾನ ಇದೇ ಮೊಹರಂ ಟೈಮ್ಗೆ ಆ ಹುಡುಗಿನ ಇಲ್ಲೇ ನಾನು ನಡೆಸಿ ತೋರಿಸ್ತೀನಿ ಅಂತ ಹೇಳಿದ. ನೀವೇನು ತೋರಿಸ್ತೀರ ಅಂತ ಹೇಳಿ ಕೇಸಿ ನಮ್ಗೆ ಅದೊಂದು ಇದಾಗಿತ್ತು. ಅದು ಈ ವರ್ಷ ಆ ಘಟನೆ ಕಣ್ಣು ಮುಂದೆ, ಎಲ್ಲರ ಕಣ್ಣು ಮುಂದೆ ಅದು ಸತ್ಯವಾಯ್ತು. ಅದು
ಆ ಹುಡುಗಿ ನಿಜವಾಗ್ಲೂ ಕಾಲಿರಲಿಲ್ಲ?
ನಿಜವಾಗ್ಲೂ
ಇರಲಿಲ್ಲ, ಸೊಂಟ ಇರಲಿಲ್ಲ.
ಹಾಂ.
ಮನೆಯಲ್ಲಿ ಅವ್ರ ಮನೆಯವರು ಬಂದು ಈ ಥರ ಹುಡುಗಿ ನಡೀತಾ ಇಲ್ಲ, ನಡೆಯೋಕ್ಕಾಗ್ತಾ ಇಲ್ಲ ಅಂತ ಅವ್ರ ಹತ್ರ ಕೇಳ್ಕೊಂಡಾಗ ಮುಂದಿನ ಮೂಲ ಅಲ್ಲಿ ಅವ್ರ ಮೈಯಲ್ಲಿ ಪ್ರವೇಶ ಮಾಡಿದಾಗ ಅವ್ರು ಹೇಳಿದ್ರು, ಈ ವರ್ಷ ನಾನು ಮುಂದಿನ ವರ್ಷ ನನ್ನ ಹಬ್ಬ ಬರೋವರೆಗೆ, ಮೊಹರಂ ಹಬ್ಬ ಬರೋವರೆಗೆ ಈ ಹುಡುಗಿನ ನನ್ನ ಜಾಗದಲ್ಲಿ, ನನ್ನ ಆಸ್ಥಾನದಲ್ಲಿ ನಾನು ನಡೆದು ತೋರಿಸ್ತೀನಿ ಅಂತ ಒಂದು ಮಾತನ್ನು ಕೊಟ್ಟಿದ್ದರು ಅವರು. ಆ ಮಾತನ್ನು ಈ ವರ್ಷ ಅವರು ನಿಜ ಮಾಡಿ ತೋರಿಸಿದ್ರು. ನಮ್ಮ ಕಣ್ಣೆದುರೇ ನಡೆದಂಥ ಘಟನೆ ಇದು. ಯಾವುದೇ ರೀತಿಯಾದಂಥ ಸುಳ್ಳು ಗಿಳ್ಳು ಯಾವುದೇ ಏನಿಲ್ಲ ಇಲ್ಲಿ. ನಮ್ಮ ಕಣ್ಣೆದುರು ಎದುರು ನಡೆದಂಥ ಘಟನೆ, ಸತ್ಯವಾದ ಘಟನೆ ಇದು.
ಪವಾಡ ಐತೆ ಅಂತೀರಾ?
ಪವಾಡ ಇದೆ.
ಪವಾಡ ಇದೆ.
ನೀವು ನಂಬ್ತೀರಾ?
ನಂಬ್ತೀವಿ, ನಂಬ್ತೀವಿ. ನಮ್ಮ ಮುಂದೆ ಆದಂಥ ಸತ್ಯ ಘಟನೆ ಇದೆ. ಇನ್ನೊಬ್ಬರು ಹೇಳಿದ್ದೆಲ್ಲ ಏನಲ್ಲ, ನಾ ಕಣ್ಣಾರೆ ನೋಡಿದ್ದೆ ಅದನ್ನ. ಕಣ್ಣಾರೆ ನೋಡಿದಂಥ ಘಟನೆ ಇದೆ.
ದೈವದ ಮುಂದೆ ತೋರಿಸಿದಂಥ ಘಟನೆ ಇದು. ಯಾವುದೇ ರೀತಿಯಿಂದ ಮುಚ್ಚು ಮರೆಯಿಂದ ತೋರಿಸಿದಂಥ ಘಟನೆ ಅಲ್ಲ.
ಅಲ್ಲ.
ಹೋದ ವರ್ಷನೂ ದೈವದ ಮುಂದೆ ತೋರಿಸಿದಂಥ ಘಟನೆ ಮಾತುಗಳು ಇದು. ಈ ವರ್ಷ ಆದ್ರೂ ಎಲ್ಲರ ಮುಂದೆ ತೋರಿಸಿದಂಥ ಘಟನೆ ಇದು.
ದೇವರ ಆಹ್ವಾನ ಆಯ್ತು ಅಂತ ಹೇಳಿದ್ರಲ್ಲ, ಅವ್ರ ಹೆಸರೇನ್ರಿ?
ದಾದಾ ಪೀರ್ ಅಂತೇಳಿ.
ದಾದಾ ಪೀರ್ ಅಂತ. ಅವ್ರೇನು ದೇವ್ರೇನು ಹಿಡಿತಾರಾ?
ಇಲ್ಲ ಇಲ್ಲ, ಭಕ್ತರು ಅವರು.
ಇಲ್ಲ ಇಲ್ಲ. ಹಾಂ ಹಾಂ ಹಾಂ
ಮೌಲಾಲಿಯ ಭಕ್ತರು.
ಭಕ್ತರಾ? ಸರಿ ಸರಿ. ಅವ್ರ ಮೈಯಲ್ಲಿ ಬಂದ್ಕಿಂದ ಈ ಥರ ಪವಾಡ ನಡೆದು ನೀವೆಲ್ಲ ಕಣ್ಣಾರೆ ನೋಡಿದ್ರಾ?
ಬಂದು ಇದು ಈ ಥರ ಪವಾಡವನ್ನು ಮಾಡಿ.
ಕಣ್ಣಾರೆ ನೋಡಿದ್ವಿ.
ಹ್ಞೂ ಹ್ಞೂ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.